ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Yamunamanjunath YouTube channel. ಎಲ್ಲರೂ ಹೇಗಿದ್ದೀರಾ? ನಿಮಗೆ ನಾನು ಅಯೋಧ್ಯೆಗೆ ಹೋಗೋ ಟ್ರಿಪ್ಪಲ್ಲಿ ಹೇಳಿದ್ದೆ, ಸೀರೆಗಳನ್ನ ಎಲ್ಲ ನಾನು ತೋರಿಸ್ತೀನಿ ಅಂತೇಳಿ. ಹಾಗಾಗಿ ಇವತ್ತಿನ ವಿಡಿಯೋ ಸೀರೆ ಮತ್ತು ಹೋಗೋದಕ್ಕೆ ಡ್ರೆಸ್ಗಳನ್ನೆಲ್ಲ ಯಾವುದ್ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಆಲ್ಮೋಸ್ಟು ನಾನು ಸೀರೆ ಉಡೋದು ಕಡಿಮೆ, ಅದರಲ್ಲೂ ಇಷ್ಟೊಂದು ಸೀರೆ ತೊಗೊಂಡಿದ್ದೀನಿ ಅಂದರೆ ನಿಜವಾಗ್ಲೂ ನನಗೇನೆ ಒಂಥರ ಖುಷಿ ಅಂತಲೂ, ಯಾಕೆ ಈ ಥರ ಇಷ್ಟೊಂದು ತೊಗೊಂಡಿದ್ದೀನಿ ಅಂತಲೂ ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ಅಷ್ಟೊಂದೆಲ್ಲ ಸೀರೆ ಉಡೋದೇ ಇಲ್ಲ. ನನಗೆ ಎಲ್ಲಾದರೂ ಹೋಗಿ ಬಂದರೆ ಒಂದು ಅರ್ಧ ಗಂಟೆಯಲ್ಲಿ ಸೀರೆಗಳೆಲ್ಲ ನಾನು ತೆಗೆದಿಟ್ಬಿಡ್ಬೇಕು, ಡ್ರೆಸ್ ಹಾಕ್ಕೊಂಡ್ಬಿಡ್ಬೇಕು. ಅದಕ್ಕೆ ಯಾಕೆ ಎಷ್ಟೊಂದು ಸೀರೆ ತೊಗೊಂಡಿದ್ದೆ ಅಂತ ನನಗೆ ಗೊತ್ತಿಲ್ಲ. ಈಗ ಅದೇನೋ ಹೇಳ್ತಾರಲ್ಲ, ಟ್ರಿಪ್ಪಿಗೆ ಹೋಗ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಸಿಕ್ಕಾಬಿಟ್ಟೆ ಸೀರೆಗಳು ತೊಗೊಂಬಿಟ್ಟಿದ್ದೀನಿ. ಆಲ್ಮೋಸ್ಟು ಮನೆಯಲ್ಲಿ ಎರಡಿತ್ತು ಹೊಸದೇನೆ, ಗಂಗಮ್ಮನ ಮಾಡ್ಕೊಂಡು ಬಂದಿದ್ದೆಲ್ಲ. ಹಾಗಾಗಿ ಅದೇ ಉಟ್ಕೊಂಡೇ ಇರಲಿಲ್ಲ, ಇದಕ್ಕೆ ಆಗುತ್ತೆ ಬಿಡು ಅಂದ್ಬಿಟ್ಟು ಅಷ್ಟೊಂದೆಲ್ಲ ಸೀರೆಗೆ ಈಗ ಹಾಕೋದು ಬೇಡ ಅಂತ ಸುಮ್ಮನೆ ಇದ್ದೆ. ಆದರೂ ನಮಗೆ ಹೆಂಗಸ್ರುಗಳಿಗೆ ಮನಸ್ಸೇ ತಡೆಯಲ್ಲ. ಹಾಗಾಗಿ ಇನ್ನೂ ಎಕ್ಸ್ಟ್ರಾ ಸೀರೆಗಳನ್ನ ತೊಗೊಂಬಿಟ್ಟಿದ್ದೀನಿ. ಯಾಕೆ ಇಷ್ಟೊಂದು ತೊಗೊಂಡಿದ್ದೀನಿ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಇದೆಲ್ಲ ನೋಡ್ತಾ ಇದ್ರೆ ಇಷ್ಟೊಂದೆಲ್ಲ ಬೇಕಿತ್ತ, ಈಗ 2 ದಿನ 3 ದಿನ ಟ್ರಿಪ್ಪಿಗೆ ಇಷ್ಟೊಂದೆಲ್ಲ ಬೇಕಿತ್ತ ಅನ್ನಿಸ್ತಿದೆ. ಬನ್ನಿ ಸೀರೆನ ತೋರಿಸ್ತೀನಿ. ಇದು ಮರೂನ್ ಕಲರು, ನಿಮ್ಗಲ್ಲಿ ವಿಡಿಯೋದಲ್ಲಿ ರೆಡ್ ಕಾಣಿಸ್ತಾ ಇದೆ. ಇದು ತಿಪ್ಟೂರಲ್ಲಿ ಸೀರೆ ಮಾರ್ತಾರಲ್ಲ ಪ್ರತಿಪಣ್ಣ ಅಂತೇಳಿ, ಅವ್ರ ಹತ್ರ ತೊಗೊಂಡಿರುವಂಥ ಸೀರೆ. ಮೆರೂನು ಮತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿದೆ. ಬ್ಲೌಸ್ ಇದಕ್ಕೂ ಬ್ಲ್ಯಾಕ್ ಬಂದಿದೆ. ಹಾಗೆಯೇ ಬಾರ್ಡರು ಕೆಳಗೇನು ಹೋಗುತ್ತೆ ಅದು ದೊಡ್ಡದಾಗಿ ಬಂದಿದೆ, ಹಾಗೆ ಮೇಲ್ಗಡೆಗೆ ಚಿಕ್ಕದಾಗಿ ಬಂದಿದೆ. ಸೀರೆ ಪೂರ್ತಿ ಈ ಥರ ಡಾಟೇ ಇದೆ, ಸೀರೆ ಪೂರ್ತಿ ಈ ಥರ ಡಾಟ್ ಇದೆ. ಹಾಗೆ ಪಲ್ಲು ಬಂದು ಬ್ಲ್ಯಾಕಲ್ಲಿ ಕೊಟ್ಟಿದ್ದಾರೆ. ನನ್ನ ಹತ್ರ ಆಲ್ಮೋಸ್ಟು ಬ್ಲ್ಯಾಕ್ ಕಲರ್ ಸೀರೆ ಇತ್ತು, ಬಟ್ ಬ್ಲೌಸ್ ಅಷ್ಟೊಂದು ಬ್ಲ್ಯಾಕ್ ರೆಡ್ಡಲ್ಲಿ ಮೆರೂನಲ್ಲಿ ಇರಲಿಲ್ಲ. ಅದಕ್ಕೋಸ್ಕರ ಇದೊಂದು ಇರಲಿ ಅಂತ ಹೇಳಿ ತೊಗೊಂಡಿದ್ದು. ತುಂಬಾ ಲೈಟ್ ವೆಯ್ಟ್ ಇದೆ ಇದು. ನೀವು ಎಷ್ಟು ಚಿಕ್ಕದಾಗಿ ಉಟ್ಕೊಂಡು ಸಹ ಓಡಾಡ್ಬೋದು, ಆರಾಮ ಅನಿಸುತ್ತೆ. ಯಾಕಂದರೆ ಉಟ್ಕೊಂಡು ಓಡಾಡೋದು ಸ್ವಲ್ಪ ಕಷ್ಟನೇ. ಇದು ಸ್ವಲ್ಪ ಮೆತ್ತಗೆ ಇದೆ, ಆ ಥರ ಎಲ್ಲ ಭಾರ ತೂಕ ಅಂತ ಏನು ಅನ್ಸೋದಿಲ್ಲ. ಹಾಗಾಗಿ ಈ ಸೀರೆನ ಸೆಲೆಕ್ಷನ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದ್ರ ಬ್ಲೌಸ್ ಬಂದು ಬ್ಲ್ಯಾಕ್ ಕೊಟ್ಟಿದ್ದಾರೆ. ನಾನು ಅಷ್ಟೊಂದು ಡಿಸೈನ್ ಎಲ್ಲ ಏನೂ ಮಾಡ್ಸೋಕ್ಕೆ ಹೋಗಿಲ್ಲ. ಇದು ತೋಳಿಗೆ ಮಾತ್ರ ಬಾರ್ಡ್ರು ಬಂದಿದೆ ಅಷ್ಟೇ, ನೋಡ್ತಾ ಇರ್ಬೋದು. ನನಗೆ ಟೈಯಿಂಗು ಆಗ್ತಲೇ ಇದ್ದರೂ ಪರವಾಗಿಲ್ಲ, ಈ ಥರ ಇರಬಾರ್ದು. ನನಗೆ ಈ ಗೋಲ್ಡ್ ಕಲರಲ್ಲಿ ದಾರದಲ್ಲಿ ಕಟ್ಬಿಟ್ರೆ ತುಂಬಾ ಬೇಜಾರಾಗುತ್ತೆ, ಸಿಟ್ಟು ಬರುತ್ತೆ ನನಗೆ. ಈ ದಾರ ಕಂಡ್ರೆ ನನಗೆ ಇಷ್ಟ ಆಗಲ್ಲ. ಆ ಬ್ಲೌಸ್ ಬಟ್ಟೆನಲ್ಲಿ ಏನು ಬರುತ್ತೋ ಅದನ್ನು ಹಾಕಿದ್ರೆ ನಾನು ಇಷ್ಟಪಡ್ತೀನಿ. ಇದು ಯಾಕೋ ಅದು ಏನು ಅಂತ ಗೊತ್ತಿಲ್ಲ, ಅವ್ರಿಗೆ ಈ ಥರ ಹಾಕಬೇಡಿ ಅಂತ 3-4 ಸಲ ಹೇಳಿದ್ದೀನಿ, ಹೀಗೆ ಹಾಕ್ಬಿಟ್ಟಿದ್ದಾರೆ. ಪರವಾಗಿಲ್ಲ, ಇರಲಿ, ಇದೊಂದನ್ನು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಸೀರೆ ಬಂದು ಈ ಥರ ಪ್ರಿಂಟಲ್ಲಿದೆ. ಇದು ಸಿಂಪಲಾಗಿ ದೇವಸ್ಥಾನಕ್ಕೆಲ್ಲ ಉಟ್ಕೊಂಡು ಹೋಗೋದಕ್ಕೆ ಚೆನ್ನಾಗಿದೆ. ಹಾಗೆ ಇದು ನಾನು ತೊಗೊಂಡು ಬಂದಿದ್ದು ಗಂಗಮ್ಮನ ಮಾಡೋದಕ್ಕೆ. ಹಾಗೆಯೇ ಸೀರೆನಲ್ಲೇ ಈ ಥರ ಬಾರ್ಡ್ರನ್ನ ಕೊಟ್ಟಿದ್ದಾರೆ, ಲೇಸ್. ಇದು ತಿಪ್ಟೂರ್ನಲ್ಲಿ ತೊಗೊಂಡು ಬಂದಿದ್ದ ಸೀರೆ. ಇದು ನಮ್ಮ ಅಂಗಡಿ ಅಂತಲೇ ಹೇಳ್ಬೋದು. ಓಸ್ವಾಲಲ್ಲಿ ತೊಗೊಂಡು ಬಂದಿದ್ದು ಸೀರೆ ಪೂರ್ತಿ ಇದೇ ಥರ ಪ್ರಿಂಟೆಡ್ ಇದೆ. ಸೀರೆಗೆ ಲೇಸ್ ಬಂದಿತ್ತಲ್ಲ, ಹಾಗಾಗಿ ಇದು ಬ್ಯಾಕಿಗೆ ಈ ಥರ ಹೊಲ್ಸ್ಬಿಡೋಣ ಅಂತ ಹೇಳಿ ಈ ಥರ ಹೊಲ್ಸಿದ್ದೀನಿ. ತುಂಬಾ ಚೆನ್ನಾಗಿ ಹೊಲ್ದು ಕೊಟ್ಟಿದ್ದಾರೆ. ಇದು ಲೇಸು ಇದಕ್ಕೆ ಬಂದಿದೆ ನೋಡಿ, ತೋಳಿಗೆ ಮಾತ್ರ ಲೇಸ್ ಬಂದಿದೆ. ಹಾಗಾಗಿ ಇದಕ್ಕೆ ಕಾಂಬಿನೇಷನ್ ಆಗಿ ಬ್ಯಾಕಿಗೆ ಮಾತ್ರ ನಾನು ಈ ಥರ ಡಿಸೈನ್ನ ಮಾಡಿಸಿದ್ದೀನಿ. ಇದು ಸಿಂಪಲ್ ಸೀರೆ, ಅದಕ್ಕೋಸ್ಕರ ಸಿಂಪಲಾಗಿ ಹೊಲಿಸಿದ್ದೀನಿ. ಈ ಸೀರೆ ಆಲ್ಮೋಸ್ಟು ನೋಡಿದ್ದೀರಾ ಅಂದ್ಕೊಳ್ತೀನಿ. ನಮ್ಮ ಅಂಗಡಿ ಪೂಜೆನಲ್ಲಿ ಹಾಕ್ಕೊಂಡಿದ್ದೆ, ಆಗಲೇ ಫೋಟೋಸ್ ಎಲ್ಲ ನೋಡಿದ್ದೀರಾ. ಇದು ಒಂದೇ ಸಲ ಹಾಕ್ಕೊಂಡಿರೋದು. ಮೆಂತ್ಯ ಮತ್ತು ರಾಮ ಗ್ರೀನಲ್ಲೇನೋ ಇದೆ ಇದು. ಅಂದರೆ ಮೊಬೈಲ್ನಲ್ಲಿಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಕಾಣುತ್ತೆ, ಕಲರು ಡಿಫ್ರೆಂಟ್ ಬರುತ್ತಲ್ಲಿ. ಇದು ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ಇದು. ಹಾಗೆ ಬ್ಲೌಸಿಗೆ ನಾನು ಎಕ್ಸ್ಟ್ರಾ ಪೀಸ್ನ ಕೊಡಿಸಿ ಈ ಥರ ಮಾಡಿಸಿದ್ದೀನಿ, ತೋಳಿಗೆ ಮಾತ್ರ.
ಇದು ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದು ಒಂದು ಇರಲಿ ಅಂತ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಒಂದೇ ಸಲ ನಾನು ವೇರ್ ಮಾಡಿರೋದು, ಹಾಗಾಗಿ ಇದು ಒಂದು ಇರಲಿ ಅಂತ ಇಟ್ಕೊಂಡಿದ್ದೀನಿ. ಈ ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ ಸೀರೆ ಇದು. ಹಾಗಾಗಿ ಇದು ಒಂದನ್ನು ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಮೊನ್ನೆ ನಾನು ಸ್ಯಾರಿ ಶಾಪಿಂಗಿಗೆ ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ ಅಂತ ಶಾಪಿಂಗ್ ಮಾಡಿದ್ದೆ. ಆ ವಿಡಿಯೋ ನೋಡಿ, ಅಂದರೆ ನನ್ನ ಮಗನ ಟೀಚರು ರಶ್ಮಿ ಮ್ಯಾಮ್ ಅಂತ ಹೇಳಿ, ಅವ್ರಿಗೆ ನಾನು ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋನ ರೆಗ್ಯುಲರಾಗಿ ನೋಡ್ತಾರೆ. ಹಾಗೆ ಕಮೆಂಟೇನು ಅವರು ಯೂಟ್ಯೂಬಲ್ಲೇನು ಮಾಡೋಕ್ಕೆ ಹೋಗೋದಿಲ್ಲ, ವಾಟ್ಸಪ್ಪಲ್ಲೇ ಮಾಡಿ ಹೇಳ್ತಾರೆ, ನೀವು ತೊಗೊಂಡು ಬಂದಿದ್ದು ಎಲ್ಲಿಂದ ತೊಗೊಂಡು ಬಂದ್ರಿ. ನಾನೊಂದು ಚಿಕ್ಕದೊಂದು ದೀಪಕ್ಕೊಂದು ಏನಂತಾರೆ ಬತ್ತಿ ಹಾಕೋದನ್ನು ತೊಗೊಂಡು ಬಂದಿದ್ದೆ. ಅದು ಕೂಡ ಕೇಳಿದ್ರು, ಎಲ್ಲಿ ತೊಗೊಂಬಂದಿದ್ರಿ ಚೆನ್ನಾಗಿದೆ ಅಂತ ಹೇಳಿ. ಗಂಗೆ ಅಂಗಡೀಲಿ ಅಂತ ಹೇಳಿದ್ದೆ. ನೀವೇನೇ ನನಗೆ ಕಮೆಂಟ್ ಮಾಡಬೇಕಾದ್ರೂ ನನಗೆ ಯೂಟ್ಯೂಬಲ್ಲೇ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಅವರು ಆ ಶಾಪಿಂಗ್ ವೀಡಿಯೋನಲ್ಲಿ ನನ್ನ ಕೇಳಿದರು, ಎಲ್ಲಿ ತೊಗೊಂಡು ಬಂದಿದ್ರಿ ಸ್ಯಾರಿ ಅಂತ ಹೇಳಿ. ನನ್ನ ಫ್ರೆಂಡು ಮಂಜು ಅವರು ಪಿಂಕ್ ಮತ್ತು ಪರ್ಪಲ್ ಕಾಂಬಿನೇಷನಲ್ಲಿ ತೊಗೊಂಡ್ರು. ಇದು ನಾನು ತೊಗೊಂಡೆ. ಈಗ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಮೊನ್ನೆ ಬಿಗ್ ಬಾಸ್ ಶೋನಲ್ಲಿ ಅಂದರೆ ಸಂಡೇನಲ್ಲಿ ಚೈತ್ರ ಅವ್ರು ಉಟ್ಕೊಂಡಿದ್ರು ಸೀರೆ, ಸೇಮ್ ಕಲರ್ ಆರೆಂಜು ಮತ್ತು ಸ್ವಲ್ಪ ಡಿಸ್ಟಂಪರ್ರೆ ಅನಿಸುತ್ತೆ ಅದು ಕಲರು. ಅದು ಬ್ಲೌಸು ಸ್ವಲ್ಪ ಡಾರ್ಕ್ ಇದೆ. ಸೇಮು ಸೀರೆನ ಅವರು ರಶ್ಮಿ ಮ್ಯಾಮ್ ತೊಗೊಂಡು ಬಂದಿದ್ದರು. ನಾನು
ನೋಡಿ, ಅವ್ರು ತೊಗೊಂಡು ಹಾಕಿರೋ ಸೀರೆನ ನಾನಿಲ್ಲಿ ಆ್ಯಡ್ ಮಾಡಿದ್ದೀನಿ.
ವಿಡಿಯೋನ ಅದನ್ನು ಬಿಗ್ ಬಾಸ್ ನೋಡ್ಬೇಕಾದ್ರೆ ಅಯ್ಯೋ ಸೇಮ್ ಸೀರೆ ಇದೆಯಲ್ಲ ಅಂದ್ಬಿಟ್ಟು ಅವ್ರಿಗೆ ನಾನು ಕಳಿಸ್ದೆ. ಅವರು ಹೌದು ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿ ಮೆಸೇಜ್ ಹಾಕಿದ್ರು. ಸೇಮ್ ಸೀರೆ ಅವ್ರು ತೊಗೊಂಡ್ರು. ಇದು ನಾನು ತೊಗೊಂಡು ಬಂದಿದ್ದ ಸೀರೆ. ಇದು ಗ್ರೀನು ಮತ್ತು ಪಿಂಕಲ್ಲಿದೆ. ಅದು ಏನಕ್ಕೆ ಇಷ್ಟ ಆಯಿತು ಅಂತೆಲ್ಲ ಗೊತ್ತಿಲ್ಲ ನನಗೆ. ಫೋಟೋಗೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನು ತೊಗೊಂಡು ಬಂದಿದ್ದೀನಿ. ಸೀರೆ ಪೂರ್ತಿ ಇದೇ ಥರ ಡಿಸೈನ್ ಇದೆ. ಲೈನ್ಸ್ ಬಂದು ಏನು ಎರಡು ಲೀಫ್ ಕೊಟ್ಟಿದ್ದಾರೆ ಅದೇ ಥರ ಬಂದಿದೆ. ತುಂಬಾ ಚೆನ್ನಾಗಿದೆ ಸೀರೆ. ನನ್ನ ವಿಡಿಯೋನ ನೋಡಿ ಅವ್ರು ಹೋಗಿ ಅಲ್ಲಿ ತೊಗೊಂಡು ಬಂದಿರೋದಕ್ಕೆ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಮತ್ತು ಈ ವಿಡಿಯೋ ನೋಡ್ತಾಯಿದ್ರೆ ನನಗೆ ಪ್ಲೀಸ್ ನನಗೆ ಯೂಟ್ಯೂಬಲ್ಲೇ ನಾನು ಕಮೆಂಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಇದು ಒಂದು ಸೀರೆನ ನಾನು ತೊಗೊಂಡಿದ್ದೀನಿ. ಹಾಗೆ ಇದ್ರ ಬ್ಲೌಸ್ ಬಂದು ಈ ಥರ ಬಂದಿದೆ. ನನಗೆ ಈ ಥರ ಪ್ಯಾಚ್ ವರ್ಕ್ ಮಾಡಿಸೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾನು ಇದಕ್ಕೂ ಕೂಡ ತೋಳಿಗೆ ಆಮೇಲೆ ಬೆನ್ನಿಗೂ ಹೇಳಿದ್ದೆ, ಬೆನ್ನಿಗೆ ಯಾಕೋ ಅವರು ಮಾಡಿಲ್ಲ. ನಾನು ಈ ಥರ ಹೊಲಿಸಿದ್ದೀನಿ. ಬೋಟ್ ನೆಕ್ಕಲ್ಲ ಇದು.
ತುಂಬಾ ಇಷ್ಟ ಆಯಿತು ಈ ಸೀರೆ, ಈ ಕಲರು. ಈ ಕಲರೇ ಕೇಳಿದ್ರಂತೆ ಅವರು, ವಿಡಿಯೋ ನೋಡಿಬಿಟ್ಟು ಈ ಕಲರೇ ಕೇಳಿದ್ರಂತೆ, ಈ ಕಲರೇ ಕೊಡಿ ಅಂತೇಳಿ. ಇಲ್ಲ ಯಮುನಾ ತೊಗೊಂಡೋದ್ರು ಅಂತ ಹೇಳಿದ್ರಂತೆ ಜ್ಯೋತಿ ಆಂಟಿ. ಹಾಗಾಗಿ ಈ ಸೀರೆನೂ ಒಂದು ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಬ್ಲ್ಯಾಕ್ ಕಲರ್ ಕುರ್ತಾನ ತೊಗೊಂಡಿದ್ದೀನಿ ಸೆಟ್ಟು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ನನಗೆ ಆಫರಲ್ಲಿ ಸಿಕ್ಕಿರೋದಿದು, ಟ್ರೆಂಡ್ಸಲ್ಲಿ ತೊಗೊಂಡಿರೋದಿದು. ಎಲ್ಲ ಸ್ಟಿಚೆಲ್ಲ ಹಾಕಿ ಹಾಗಾಗೆ ಇಟ್ಟಿದ್ದೀನಿ. ಯಾವಾಗ ಪ್ಯಾಕಿಂಗ್ ಮಾಡ್ತೀನಿ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಆಗಲೇ ಟೈಮ್ ಆಗಿದೆ, ಆಮೇಲೆ ದಿನಗಳು ಪೂರ್ತಿ ಕಳೆದೋಗಿದೆ. ಅಯ್ಯೋ ಬಿಡು ಜೋಡಿಸ್ಕೊಳ್ಳೋಣ ಜೋಡಿಸ್ಕೊಳ್ಳೋಣ ಅಂತ ಸುಮ್ಮನೆ ಇದ್ದೆ, ಟೈಮ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ಇದೊಂದು ಇವೆರಡು ಇದನ್ನು ಒಂದನ್ನು ನಾನು ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಶಾರ್ಟ್ ಕುರ್ತಾ, ಇದು ಪ್ರಿಂಟೆಡಲ್ಲಿದೆ. ಯಾಕೋ ಇದು ತುಂಬಾ ಇಷ್ಟ ಆಯಿತು. ಪ್ರಿಂಟೆಡ್ ಇದು ಒಂದು ಹಾಕಿಲ್ಲ ಅಂತ ಹೇಳಿ ಇದನ್ನು ಒಂದನ್ನು ತೊಗೊಂಡಿದ್ದೀನಿ. ಹಾಗೆ ಇನ್ನೊಂದು ಸೆಟ್ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇದು ಎಂಬ್ರಾಯ್ಡಿಂಗ್ ವರ್ಕ್ ಬಂದಿದೆ, ತುಂಬಾ ಚೆನ್ನಾಗಿದೆ ಇದು, ಮೆರೂನ್ ಕಲರು. ಹಾಗೆ ಒಂದು ಲೈಟ್ ಕಲರಲ್ಲಿ ಫುಲ್ಲು ಲಾಂಗ್ ಟಾಪ್ ಇದು. ಇದಕ್ಕೆ ಈ ಕಲರ್ ಲೆಗ್ಗಿನ್ಸ್, ಇದು ರಾಮ ಗ್ರೀನು ಡಾರ್ಕ್ ಇದೆ, ಅಲ್ಲಿ ಬೇರೆ ಕಲರ್ ಕಾಣ್ತಾ ಇದೆ. ನನಗೆ ವೀಡಿಯೋ ಮಾಡ್ಬೇಕಾದ್ರೆ ಅನ್ನಿಸ್ತಾ ಇದೆ, ಇಲ್ಲಿ ಪ್ರೆಸೆಂಟ್ ಇಲ್ಲಿ ಏನು ನಾವು ನೋಡ್ತಾ ಇದ್ದೀವಿ ಅಲ್ಗೂ ಈ ವಿಡಿಯೋ ನನಗೂ ತುಂಬಾ ವ್ಯತ್ಯಾಸ ಇದೆ. ಡಾರ್ಕ್ ಕಲರ್ ಹಾಕಿ ಲೈಟ್ ಇರೋದ್ರಿಂದ ಇದು ಡಾರ್ಕ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಹಾಗೆಯೇ ಇದೊಂದು ಪ್ಯಾಂಟು ಕೂಡ ತೊಗೊಂಡಿದ್ದೀನಿ. ಮನೆಯವ್ರಿಗೆ ಇನ್ನೂ ಒಂದು ಜೊತೆ ತೊಗೊಂಡು ಬರಬೇಕು. ಮಗಳು ಊರಿಗೆ ಹೋಗಿದ್ದಾಳೆ, ಅವಳು ಬಂದಮೇಲೆ ತರೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀನಿ. ಈಗ ಅವ್ರಿಗೆ ಈಗ ಒಂದು ಜೊತೆ ತೊಗೊಂಡು ಬಂದಿದ್ದೀನಿ, ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದೊಂದು ಪುಲೋವರ್ ಟೈಪ್ ಇದೆ. ಅವ್ರಿಗೆಲ್ಲ ಬಟ್ಟೆಗಳು ಇಷ್ಟನೇ ಆಗಲ್ಲ, ಏನಿದೆ ಅದನ್ನು ಕೊಡು ನಾನು ಇಟ್ಕೊಂಡು ಬರ್ತೀನಿ, ದೇವರೇ ನಮ್ಮ ಬಟ್ಟೆ ನೋಡಲ್ಲ ಅಂತಾರೆ. ಏನು ಅಂದರೆ ಅಪರೂಪಕ್ಕೆ ಹೋಗ್ತಾ ಇರೋದು, ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳಿ ತೊಗೊಳ್ತಾ ಇರೋದಷ್ಟೇ.
ಹಾಗೆ ಒಂದು ಬ್ಲ್ಯಾಕ್ ಪ್ಯಾಂಟ್ ತೊಗೊಂಡಿದ್ದೀನಿ. ಇದಕ್ಕೆ ನನಗೆ ಸೇಮ್ ನನ್ನ ಸೀರೆ ಏನಿದೆ ಮೆರೂನ್ ಫಸ್ಟ್ ಬಂದು ತೋರಿಸಿದ್ನಲ್ಲ, ಸೇಮ್ ಶರ್ಟ್ ಸಿಕ್ಕಿತ್ತು. ಅವ್ರು ಯಾಕೋ ಮೆರೂನ್ ಇದೆ ಕಣೆ ಬೇಡ ಅಂದರು. ನನಗದು ಇಷ್ಟನೇ ಇಲ್ಲ. ಪಿಸ್ತಾ ಕಲರ್ ಅಂದರೆ ಇಷ್ಟ ಇದೆ, ಬಟ್ ಇಬ್ಬರು ಜೊತೆಯಲ್ಲಿ ಒಂದೇ ಕಲರ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಅವರು ನನಗೆ ಪಿಸ್ತಾ ಕಲರೇ ಇರಲಿ ಅಂತ ಹೇಳಿದ್ರು. ಹಾಗಾಗಿ ಪಿಸ್ತಾ ಕಲರ್ ಒಂದು ಶರ್ಟ್ನ ತೊಗೊಂಡು ಬಂದಿದ್ದೀನಿ. ಹಾಗೆ ಇನ್ನೂ ಒಂದು ಎರಡು ಮೂರು ಜೊತೆ, ಎರಡು ಜೊತೆ ತರಬೇಕು ಅವ್ರಿಗೆ ಪಂಚೆ, ಮತ್ತು ಇನ್ನೊಂದು ಜೊತೆ, ಇನ್ನೂ ಒಂದು ಎರಡು ಮೂರು ಟೀ ಶರ್ಟ್ ತರಬೇಕು. ಹಾಗಾಗಿ ಇನ್ನೂ ಸ್ವಲ್ಪ ಶಾಪಿಂಗ್ ಇದೆ. ಶಾಪಿಂಗ್ ಮಾತ್ರ ಎಷ್ಟು ಮಾಡಿದ್ರೂ ಮುಗಿಯಲ್ಲ. ಹಾಗೆ ಸ್ಲಿಪ್ಪರ್ ಕೂಡ ತೊಗೊಂಡು ಬಂದಿದ್ದೀನಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಒಂದು ನಾಲ್ಕೈದು ಜೊತೆಯನ್ನು ನೋಡಿದೆ, ಯಾವುದು ನನಗದು ಇಷ್ಟ ಆಗಲಿಲ್ಲ. ಬ್ಲ್ಯಾಕ್ ಇಷ್ಟ ಆಗ್ತಿದೆ, ಬಟ್ ಅದು ಪಟ್ಟಿ ತುಂಬಾ ಸಣ್ಣ ಇತ್ತು. ಹಾಗಾಗಿ ಅದು ಬೇಡ ಅಂತೇಳಿ. ಇದು ತುಂಬಾ ಸ್ವಲ್ಪ ಕಾಸ್ಟ್ಲಿ ರೇಟು. ರೇಟ್ ಮಾತ್ರ ಕೇಳಬೇಡಿ, ನಾನು ಹೇಳೋದು ಇಲ್ಲ. ಫಸ್ಟು ಬೇಡ ಅನ್ನಿಸ್ಬಿಡ್ತು ನನಗೆ ಫಸ್ಟು. ಬೇಡ, ಯಾಕೆ ಇಷ್ಟೊಂದು ರೇಟಿಂದು ಬೇಕಾ ಅನ್ನಿಸ್ತು. ಆಮೇಲೆ ನನ್ನ ಮಗಳು ಇಲ್ಲ ಪರವಾಗಿಲ್ಲ ತಗೋ ತಗೋ ಅಂತ ಹೇಳಿದ್ಲು ಅಂತ ತಗೊಂಡೆ. ಪರವಾಗಿಲ್ಲ, ಚೆನ್ನಾಗಿದೆ, ಒಂಥರ ಲುಕ್ಕು ಚೆನ್ನಾಗಿ ಕೊಡುತ್ತೆ ಅಂತೇಳಿ, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ ಅಂತ ತೊಗೊಂಡೆ. ಹಾಗೆಯೇ ವಾಕಿಗೆ ಶೂ ನೋಡಿದೆ, ನನಗೆ ಕಾಲು ಪೂರ್ತಿ ಕವರ್ ಆಗ್ತಾ ಇರೋ ಸಿಗ್ತಾಯಿತ್ತು. ನನಗೆ ಅದು ಯಾಕೋ ಇಷ್ಟನೇ ಆಗ್ತಾಯಿರಲಿಲ್ಲ. ಅದಕ್ಕೆ ನನಗೆ ಹಾಫ್ ಬೇಕು. ಹಾಫ್ ತೊಗೊಂಡ್ರೆ ನನಗೆ ಶೂಗೆ ವಾಕಿಂಗಿಗೆ ಬೇಗ ಹಾಕ್ಕೊಳ್ಳೋದಕ್ಕೆಲ್ಲ ಸರಿ ಹೋಗುತ್ತೆ. ನನ್ನ ಮಗಳು ಜೊತೆನಲ್ಲಿ ಬಂದಮೇಲೆ ಹಂಗೆ ಅಂತೂ ಬರೋಲ್ಲ ಅವಳು, ಏನಾದರೂ ಒಂದು ಟ್ಯಾಕ್ಸ್ ಹಾಕೇ ಹಾಕ್ತಾಳೆ. ಅವಳು ಕೂಡ ಸ್ಲಿಪ್ಪರ್ನೆಲ್ಲ ನೋಡಿದ್ಲು.
ಫಸ್ಟ್ ಟೈಮು ಫ್ಲೈಟಲ್ಲಿ ಹೋಗ್ತಾ ಇರೋದು, ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ನೋಡೋಣ. ಬಾಲರಾಮನ ನೋಡೋದಕ್ಕೆ ನಾನಂತೂ ತುಂಬಾ ಕಾತುರದಿಂದ ಕಾಯ್ತಾ ಇದ್ದೀನಿ. ನಾವಂತೂ ಇಷ್ಟು ಬೇಗ ನೋಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ನನ್ನ ವಿಡಿಯೋನ ಯಾರಾದರೂ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Thank you so much. Like, share, comment ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಬಾಯ್ ಬಾಯ್.